ಸೂರಿ ಇಲ್ಲ
ಅವ್ರು ಒಳಗಡೆ ಇದ್ದಾರೆ. ಏನು ವಿಷಯ
ಫೋನ್ ಮಾಡಿದ್ರೆ ಫೋನ್ ಎತ್ತಕ್ಕಾಗಲ್ಲ ಅವನ್ಗೆ. ಆ ಏ ಸೂರಿ,
ಸರ್? ಇವರು ಬಂದಿದ್ದಾರೆ ನೋಡಿ,
ಏನು ಬರಕ್ಕಲ್ಲ ಅಕ್ಕನ, ಎಲ್ಲಿ ಬರಕ್ಕಲ್ಲ ಅಕ್ಕನ?
ಬನ್ನಿ ಒಳಗಡೆ.
ಏಯ್ ಬಾಪ ಇಲ್ಲಿ ನೀನ್ ಆಚೆ
ಅಕ್ಕ ಬಾಕ
ಬಾ ಇಲ್ಲಿ ಆಚೆ.
ಬನ್ನಿ. ಅಲ್ಲ ಏನಕ್ಕೆ ಇದೆಲ್ಲ?
ಏನ್ ಏನ್ ಮಾಡ್ತಿದ್ಯಾ ನೀನು? ಏನು ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನೀನ್? ಫಸ್ಟ್ ಆಫ್ ಆಲ್ ಏನ್ ಅನ್ಕೊಂಡಿದ್ಯಾ ಅಂತ
ಅಲ್ಲ ಇವ್ರನ್ನೆಲ್ಲ ಏನಕ್ಕಕ್ಕ? ಏನಾಯ್ತು?
ಏನ್ ಮಾಡ್ತಿದ್ಯಾ ನೀನು?
ನೀವು ಬಾಕ ಒಳಗಡೆ.
ನೀನ್ ಬಾಯಿ ಫಸ್ಟ್, ನೀನ್ ಬಾಯಿಲ್ಲಿ ಏನ್ ಅನ್ಕೊಂಡಿದ್ಯಾ ನೀನು?
ಅಲ್ಲ ಬನ್ನಿ ಒಳಗಡೆ, ಯಾಕೆ ಈ ಕಡೆ ಎಲ್ಲ ನಿಂತ್ಕೊಂಡು ಇದು ಮಾಡ್ತಾ ಇದ್ರ
ಇರ್ಲಿ, ನೀನ್ ಏನ್ ಅನ್ಕೊಂಡಿದ್ಯಾ ಫಸ್ಟ್ ಆಫ್ ಆಲ್ ನನ್ಗೆ ಅದೇಳು.
ಅಕ್ಕ? ಏನ್ ನಂಗೆ ಒಂದು ಅರ್ಥ ಆಯ್ತಾ ಇಲ್ಲ. ಏನು
ಏನ್ ನೀನು? ನಾನು ಮೂರ್ ದಿವಸದಿಂದ ಫೋನ್ ಮಾಡ್ತಿದೀನಿ, ಒಂದ್ ಫೋನ್ ರೆಸ್ಪಾನ್ಸ್ ಮಾಡಕ್ಕೆ.
ಅಕ್ಕ ಪ್ರಮೋಷನ್ಗಳಿಗೆ ಓಡಾಡ್ತಾ ಇದೀನಲ್ಲ ಅಕ್ಕ,
ನೀನ್ ಎಲ್ಲಾರು ಓಡಾಡೋ
ಮ್ಯಾಮ್, ಒಳಗೆ ಬನ್ನಿ ಮ್ಯಾಮ್.
ಒಳಗಡೆ ಬಾಕ
ಎಲ್ಲ ಏನ್ ಒಳಗೇನಕ್ ಬರೋದು? ಫಸ್ಟ್ ಆಫ್ ಆಲ್ ಹೆಣ್ಮಕ್ಳಿಗೆ ಗೌರವ ಕೊಡ ಕೊಡೋದ್ ಕಲ್ತ್ಕೊ ನೀನು.
ಅಕ್ಕ. ನಾನು ಏನಕ್ಕ ಮಾತಾಡಿದ್? ಏನು ಏನು
ಏನದು? ನಾನು ಮೂರ್ ದಿವಸದಿಂದ ಫೋನ್ ಮಾಡ್ತಿದ್ದೀನಿ ಚಿತ್ರ, ಫೋನ್ ಎತ್ತುತ್ತಿಲ್ಲ. ನೋಡ್ದ್ಯಾ ಅದು ಡೈಲಾಗು?
ಹಾಂ,
ಲಂಗ ಹಿಡಿಯೋರ್ಗೆ ಲಾಂಗ್ ಹಿಡಿಯೋದು ಏನು? ಏನ್ ಅನ್ಕೊಂಡಿದ್ಯಾ ನೀನ್?
ಓ ಅಕ್ಕ ಅದು ಏನಕ್ಕ ಏನೋ ಮಾತಾಡ ಅಕ್ಕ, ಅದು ಪಿಕ್ಚರ್ ಅಕ್ಕ, ಪಿಕ್ಚರ್ ತರ ನೋಡಿ ಅಕ್ಕ.
ಹೆಣ್ಮಕ್ಳು ಹೆಣ್ಮಕ್ಳು ಅಂದ್ರೆ ಏನ್ ಅನ್ಕೊಂಡಿದ್ಯಾ ನೀನು? ಬೇಡ ಸೂರಿ, ನಾನ್ ಯಾವತ್ತಿದ್ರು ಹೆಣ್ಮಕ್ಳ ಪರ, ನಿಂಗ್ ಚೆನ್ನಾಗ್ ಗೊತ್ತು. ನೀನ್ ಏನ್ ಮಾಡ್ತಿದ್ಯಾ ಗೊತ್ತಾಗ್ತಿದ್ಯಾ ನಿಂಗೆ?
ಅಕ್ಕ ಆಫೀಸ್ ಮುಂದೆ ಏನಕ್ಕ ಇದೆಲ್ಲ?
ಏನ್ ಆಫೀಸ್ ಮುಂದೆ ನೋಡು, ನನ್ ಮಗ ನನ್ ಮಗನ್ ತರ ನಾನ್ ನಿಂತ್ಕೊಂಡು ಪ್ರತಿ ಹೆಜ್ಜೆಗೂ ನಾನ್ ನಿನ್ ಕೈ ಹಿಡ್ಕೊಂಡು ನಡೆಸ್ದೆ.
ನೀನು ನೀನೇ ಅಲ್ವಾ ಅಕ್ಕ ಸಪೋರ್ಟ್ ಎಲ್ಲ ನಿಂತ್ಕೊಂಡು ಮಾಡಿತೀವಾಗ, ನೀನೇ ಹಿಂಗ್ ಮಾಡಿದ್ರೆ ಏನಕ್ಕ?
ಹೆಣ್ಮಕ್ಳು ಫಸ್ಟ್ ಗೌರವ ಕೊಡೋದ್ ಕಲಿ, ಅರ್ಥ ಆಯ್ತಾ?
ಅಕ್ಕ ಏನಕ್ಕ ಪ್ರೆಸ್ ಅವ್ರನ್ನೆಲ್ಲ ಕರ್ಕೊಂಡು ಏನಕ್ಕ ಮರ್ಯೆ?
ಹೆಣ್ಮಕ್ಳಿಗೆ ಪ್ರೆಸ್ ಅವರೆಲ್ಲ ನೀನು ನಿನ್ ನನ್ಗೆ ಇದು ಕ್ಯಾನ್ಸರ್ ಕೊಡು.
ಹಾ
ಏನ್ ನೀನ್ ಹಾಕಿರೋ ಡೈಲಾಗು?
ಅದು ನಿಮಗೆ ಮ್ಯಾಮ್ ಡಬ್ ಮಾಡುವಾಗ ಗೊತ್ತಿರ್ಲಿಲ್ವಾ
ಆ
ಅಕ್ಕ
ಮ್ಯಾಮ್? ನೀವೇ ತಾನೇ ಹೇಳೋದು.
ನನ್ ನೋಡ್ಸೇ ಇಲ್ಲ ಇವತ್ತವರೆಗೂ.
ಇಲ್ಲ ಇಲ್ಲ ಅಕ್ಕ ಏನಕ್ಕ ಇವಾಗ ನೀವು ನಿಮ್ಗೆ ಯಾವ ತರ ಬಿಲ್ಡಪ್ ಸರಿ ಅಕ್ಕ?
ನೀನೇನು ಆ ಏನ್ ಅರ್ಥ? ಲಂಗ ಲಂಗ ಹಿಡ್ದಿರೋ ಅವ್ರ ಕೈಯಲ್ಲಿ ಲಾಂಗು ಅಂದ್ರೆ ಏನ್ ಅರ್ಥ?
ಒಂದ್ ನಿಮಿಷ ರೀ,
ಆ
ಅದು ಕಾಕ್ರೋಚ್
ಇವಾಗ
ಹೆಣ್ಮಕ್ಳು ಗೌರವ.
ಅವರು ಹೇಳೋ ಡೈಲಾಗ್ ನೀವು ಹೇಳ್ತಾ ಇದ್ದೀರಾ?
ಆ ಕರ್ಸು ಕಾಕ್ರೋಚ್ನ ಕರ್ಸಿಗ
ಹಂಗಲ್ಲ ಹಂಗಲ್ಲ ಹೇಳ್ತೀನಿ ಕೇಳಕ್ಕ. ಇವಾಗ ಒಂಬತ್ತು ನಿಮ್ಮನ್ನ ಗುಡ್ ಅಂತ ಹೇಳಿದೀನಿ. ಒಂದ್ ಹಂಗಿದ್ರಾಗ ನೀವು ನೆಕ್ಸ್ಟ್ ಆ ಮರ್ಡರ್ ಸೀನಲ್ಲಿ ನೀವು ಯಾವ ತರ ಮಾತಾಡ್ತೀರಾ ಗೊತ್ತಾ? ನೆಕ್ಸ್ಟ್ ಡೈಲಾಗ್ ಕೇಳಿ, ಪಿಕ್ಚರ್ ನೋಡಿ ಅಕ್ಕ.
ನೋಡ್ ಸೂರಿ, ನಾನ್ ಮಾತಾಡೋದಕ್ಕೂ ಆ ನೀವು ಮಾತಾಡ್ತಿರೋದು ಹೆಣ್ಮಕ್ಳ ಬಗ್ಗೆ ತುಂಬಾ ವ್ಯತ್ಯಾಸ ಇದೆ.
ಅಕ್ಕ ನೀವು
ನಾನೇನಾದ್ರು
ಮ್ಯಾಮ್ ಅದು
ಹಂಗಿದ್ದಿದ್ರೆ ಅಕ್ಕ, ನೀನ್ ಅಕ್ಕ ಅಂತಾನ
ಕೆಟ್ಟದಾಗ್ ಮಾತಾಡಿ ನಾನೇನಾದ್ರೂ ಕೆಟ್ಟದಾಗ್ ಮಾತಾಡಿದೀನಾ?
ನಾನು ಏನಕ್ಕ ಏನೇನೋ ಮಾತಾಡ್ತಾ ಇದ್ದೀನಿ,
ನಾನೇನಾದ್ರೂ ಕೆಟ್ಟದಾಗ್ ಮಾತಾಡಿದೀನ?
ಮ್ಯಾಮ್ ಸಿನಿಮಾ ಮ್ಯಾಮ್, ಅದು ಸಿನಿಮಾ ಅದು
ಸಂಬಂಧ ಏನೇನೋ ಮಾತಾಡ್ತಾ ಇದೀನಲ್ಲ ಅಕ್ಕ. ಸಿನಿಮಾ ಮಾಡಿ ಅಕ್ಕ, ಕಷ್ಟಪಟ್ಟು ಮಾಡಿದೀನಿ ಅಕ್ಕ.
ತಪ್ಪು ಮಾಡ್ತಿದ್ಯಾ? ಬೇಡ, ನಾನು ಫಿಲಂ ಫೀಲ್ಡ್ ಹೋಗ್ತೀನಿ, ಅರ್ಥ ಆಯ್ತಾ? ಅಲ್ಲೋಗಿ ಚೇಂಬರ್ಗೆ ಹೋಗಿ ನಾನು ಮಾತಾಡ್ತೀನಿ ಇದ್ರ ಮೇಲೆ ಒಂದು
ಮ್ಯಾಮ್ ಡೈಲಾಗ್ ಮ್ಯಾಮ್ ಅದು.
ಅಕ್ಕ ಏನಕ್ಕ ನೀನ್ ಚೇಂಬರ್
ಇವಾಗ ಅದೇನಾದ್ರೂ
ಡೈಲಾಗ್.
ನೀನೇ ಅಲ್ವಾ ಅಕ್ಕ ಎಲ್ಲ ಸಪೋರ್ಟ್ ಮಾಡಿದ್ದು?
ಕೆಟ್ಟದಾಗಿದ್ರೆ ಇವಾಗ ನಮ್ಗೆ ಸೆನ್ಸ್.
ಚಿತ್ರ, ನೀನು ಒಂದ್ ಹೆಣ್ಣು, ನೀನ್ ಮಾತಾಡ್ ಮಾತಾಡ ಅವ್ನ್ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಿರೋದು ತಪ್ಪು.
ಹಾ, ನನ್ನ ಆರ್ಟಿಸ್ಟ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹೇಳ್ತಿರೋದು ಅದು ಡೈಲಾಗ್ ಅಂತ ನಾನು ಹೇಳ್ತಿರೋದು.
ಸರಿ ಬಿಡು ಚಿತ್ರ, ಹೋಲಿ ಬಿಡು ಚಿತ್ರ.
ಇವಾಗ ಆಪೋಸಿಟ್ ಕ್ಯಾರೆಕ್ಟರ್ ಹಂಗ್ ಮಾತಾಡ್ತಾ ಇರ್ಲಿಲ್ಲ ತಾನೇ ನೀವು ಇದಾಗೋದು
ಏನ್ ನನ್ಗೆಲ್ಲಾನು ಹಿಂಗೆ ಆಗ್ತೈತೆ, ಎಲ್ಲಾನು ಒಂದ್ ಎಲ್ಲಾನು ಒಂದೊಂದ್ ಕಡೆಯಿಂದ ಒಂದೊಂದ್ ಒಂದು ಪ್ರಾಬ್ಲಮ್ ಅಲ್ಲ, ಎಲ್ಲಾನು ಹಿಂಗೆ ಬರ್ತೈತೆ ನನಗೆ. ನೀನೇ ಅಲ್ವಾ ಅಕ್ಕ ಬೆಳ್ಸೈತೆ ಎಲ್ಲ ನಮ್ ನಿಂತ ಮೇಲೆ
ಬೆಳ್ಸ ಬೆಳ್ಸಿದೀನಿ ಅಂದ್ರೆ ನೀನು ಹೆಣ್ಮಕ್ಳ ಬಗ್ಗೆ ಹೆಂಗಂದ್ರೆ ಹೆಂಗ್ ಮಾತಾಡ್ಬಿಡ್ತೀಯನೋ?
ನಾನೆಲ್ಲ ಅಕ್ಕ ಹೆಣ್ಮಕ್ಳು
ಆ ಏನದು
ಮ್ಯಾಮ್. ಆ
ಬೇಕಾದ ಡೈಲಾಗ್
ಅರ್ಥ?
ಡೈಲಾಗ್ ತಪ್ಪೇ, ಡೈಲಾಗ್ ತಪ್ಪೇ.
ಬೇಡ, ಅದನ್ನ ನೀನು ಆ ಡೈಲಾಗ್ ನೀನ್ ಕಟ್ ಮಾಡ್ಬೇಕು
ಸಿನಿಮಾ ಅದು, ಸಿನಿಮಾ ಅದು, ಸಿನಿಮಾ ಅದು ಮ್ಯಾಮ್. ಮ್ಯಾಮ್ ಸಿನಿಮಾ ಅದು ಮ್ಯಾಮ್, ಸಿನಿಮಾ
ಅಕ್ಕ ಆಗಲ್ಲ ಅಕ್ಕ, ಅದಕ್ಕೆ ಪಾಯಿಂಟ್ ಆಫ್ ಅದೇ ಅಕ್ಕ,
ಬಿಡು.
ಅದು, ಡೈಲಾಗ್
ಆಯ್ತು,
ಕಾಪ್
ತಪ್ಪೆ.
ನಾನು ಫಿಲಂ ಚೇಂಬರ್ಗೆ ಹೋಗಿ ನಾನು ನನ್ನ ಸ್ಟಾಪ್ ಮಾಡ್ಲೇನೋ?
ಪಾಯಿಂಟ್ ಆಫ್ ಅಲ್ಲೇ ಮಾಡ್ತಾ ಇದೀವಲ್ಲ ಅಕ್ಕ.
ಬೇಡ, ನಾನು ಬೆಳ್ಸಿದೀನಿ.
ಏನಕ್ಕ ಹಂಗ್ ಮಾತಾಡ್ತಾ ಇದ್ಯಾ?
ನಾನ್
ಕಷ್ಟಪಟ್ಟು ನನ್ನ ಮನೆ ಎಲ್ಲ ಅಡ ಇಟ್ಬಿಟ್ಟು ಎಲ್ಲ ಮಾಡಿದೀನಿ ಅಕ್ಕ. ಈಗ ಇಪ್ಪತ್ತನೇ ತಾರೀಕು ಪಿಕ್ಚರ್ ರಿಲೀಸ್ ಅಕ್ಕ.
ನೀನೇನಾದ್ರು ಮಾಡ, ನೀನು ನೀನು ಅಡ ಇಟ್ಟಿದ್ಯಾ ಅಂದ್ಬಿಟ್ಟು ಹೆಣ್ಮಕ್ಳ ಬಗ್ಗೆ ಮಾತಾಡ್ಬಿಡ್ತೀಯ ನೀನು?
ನೀನ್ ಏನ್ ಕಣ್ ಹೇಳ್ತೀರಾ ಅಕ್ಕ?
ಆ ಯಾಕೆ?
ನಮ್ಮನೇಲಿ ನಮ್ಮಮ್ಮನೇ ಎಣ್ಣೆ ಅಕ್ಕ, ನನ್ನ ವೈಫ್ ಎಣ್ಣೆ ಅಕ್ಕ, ನನ್ನ ಮಗಳು ಎಣ್ಣೆ ಅಕ್ಕ.
ಆ ನೀನು ಈ ತರ ಡೈಲಾಗ್ ನೀನ್ ಹಾಕ್ಬೋದಾ?
ಹೆಂಗಕ್ಕ ನೀನ್ ಯಾಕೆ ಹಂಗ್ ತಿಳ್ಕೊಂತೀರಾ?
ಬೇಡ ಬೇಡ ಸೂರ್ಯ.
ಲಂಗ ರೆಡಿ ಅವರೆಲ್ಲ ರಾಂಗು ಅಂತ ಹಾಕಿರೋ ತಪ್ಪಲ್ವಾ ನೀವು?
ಆ
ಅಮ್ಮ, ನೀವ್ ಹಂಗ್ ತಿಳ್ಕೊಬೇಡಿ.
ಅಲ್ಲ, ಅದು ತಪ್ಪು ಸರ್ ನೀವು ಹಾಕಿರೋದು.
ಇವಾಗ ಪಿಕ್ಚರ್ ನ ಪಾಯಿಂಟ್ ಆಫ್ ಅಲ್ಲಿ ನೀವು ಪಿಕ್ಚರ್ ತರ ತಗೊಳ್ಳೋ. ಇವಾಗ ಒಂದು ರೌಡಿ ಬಂದಾಗ ಯಾವ ತರ ಮಾತಾಡ್ತಾನೆ ನಿಮ್ಮನ್ನ? ಪೂಜೆ ಪಿಟ್ಟಿಂಗ್ ಮಂಗಳಾರತಿ ಎತ್ತುತ್ತಾನ ಹೇಳಿ? ಅವ್ನ್ ಪಾಯಿಂಟ್ ಆಫ್ ಅಲ್ಲಿ.
ಅದು ಡೈಲಾಗ್ ಕಟ್ ಮಾಡ್ಬಿಡಿ.
ಅಮ್ಮ, ನೀವ್ ಏನಮ್ಮ ಮಾತಾಡ್ತಾ ಇದ್ದೀರಾ?
ಸೂರ್ಯ ಆಫೀಸ್ ಹತ್ರ
ಪಾಯಿಂಟ್ ಆಫ್ ಅಲ್ಲಿ ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ ಅಂತಾನೆ ಹೇಳ್ತಾ ಇರೋದು.
ಈಗ ಅಕ್ಕ ಸಪೋರ್ಟ್ ಮಾಡಿದಾರಲ್ಲ, ಹೆಣ್ಮಗುದೊಂದು ಕಟ್ ಮಾಡಿ, ನಾವು
ಬಗ್ಗೆ ಕಟ್ ಮಾಡಿ ಅಂತ ಅಷ್ಟೇ ಅಲ್ವಾ ಕೇಳ್ತಿರೋದು.
ಅಕ್ಕ, ನೀವು ಒಂದ್ ನಿಮಿಷ, ಇವಾಗ
ಬೇರೆ ಏನು ಕೇಳ್ತಾ
ನೀನ್
ಅಕ್ಕನೇ ಎಲ್ಲ ಮುಂದೆ
ಇಲ್ಲ ನಿಮ್ಗೆ.
ಯಾವತ್ತಾದ್ರೂ ಎಲ್ಲ ನಾನೇ ಮಾಡಿದ್ದು, ನಾನೇ ಮಾಡಿದ್ದು.
ನಿಂತ್ಕೊಂಡು ಎಲ್ಲ ಸಪೋರ್ಟ್ ಮಾಡಿದಾರೆ ಎಲ್ಲಾನು.
ನೀನ್ ಬೆಳಿಲಿ, ನೀನ್ ಚೆನ್ನಾಗಿರ್ಲಿ ಅಂತ ಮಾಡ್ದೆ. ಆ ಬಟ್ ನೀನ್ ಹೆಣ್ಮಕ್ಳ ಬಗ್ಗೆ ಈ ತರ ಮಾತಾಡಿರೋದು ನಂಗೆ ಇಷ್ಟ ಆಗಿಲ್ಲ ಸೂರ್ಯ.
ಮ್ಯಾಮ್ ಡೈಲಾಗ್ ಮ್ಯಾಮ್, ಅದು ಡೈಲಾಗ್ ಅದು.
ಇಲ್ಲ, ಮೂರ್ ದಿವಸದಿಂದ ಫೋನ್ ಮಾಡ್ತಿದ್ದೀನಿ ನಿನ್ಗೆ ಇದ್ ಹೇಳಕ್ಕೆ, ನೀನ್ ಫೋನ್ ಎತ್ತದ್ಯಾ?
ಅಕ್ಕ ಫುಲ್
ಯಾಕೆ ಬೇರೆ ಟೈಮಲ್ಲಿ ಆ ಸಪೋರ್ಟ್ ಮಾಡೋ ಟೈಮ್
ಅಕ್ಕ ಫುಲ್ ಪ್ರಮೋಷನ್ ಮಾಡಿದೆ ಇಲ್ಲ ಅಂತ ನಾನೆಲ್ಲ ಎಲ್ಲ ಇವತ್ತಾದ್ರೂ ಇಲ್ಲ ಅಂತ ಹೇಳಿದಿನ?
ಇಲ್ಲ. ನಾನು ಒಪ್ಪಲ್ಲ ಇದು.
ನಿನ್ನ ಯಾವತ್ತಾದ್ರೂ ಮೇಡಮ್ ಅಂತ ಕೇಳಿದ್ದೀನ? ಅಕ್ಕ ಅಂತಾನೆ ಕೇಳಿದೀನಿ.
ನೀನಷ್ಟ್ ನೀನೇ, ನೀನಷ್ಟ್ ನೋಡೋ ಸೂರ್ಯ, ಇದು ವಾರ್ನಿಂಗ್ ಅನ್ಕೊಂಬೇಡ, ರಿಕ್ವೆಸ್ಟ್ ಅನ್ಕೋ.
ಯಾವತ್ತಾದ್ರೂ ಅಕ್ಕ ಅಂತಾನೆ ಕರೀತಾ ಇದೀನ ಅಕ್ಕ?
ನೀನಷ್ಟ್ ನೀನೇ ತೆಗೆದ್ರೆ ಸರಿ, ಇಲ್ದೆ ಹೋದ್ರೆ ನಾನು
ನೀನ್ ಏನಕ್ಕ ಏನೇನೋ ಮಾತಾಡ್ತಾ ಇದೀಯಾ? ಇಲ್ಲ ಇಲ್ಲಿ ಬಾ, ಇಲ್ಲಿ ನೋಡಿ, ಯಾರ್ದೈತೆ ಬ್ಯಾನರ್?
ಬೈ ಚಾನ್ಸ್ ಮ್ಯಾಮ್ ಆ ಡೈಲಾಗ್ ತೆಗೆದ್ರೆ ನಿಮ್ ನಿಮ್ಮ ಕ್ಯಾರೆಕ್ಟರ್ ಇದಿರಲ್ಲ, ನಿಮ್ ಕ್ಯಾರೆಕ್ಟರ್ ಇದಾಗಲ್ಲ ಅದು.
ಇಲ್ಲಿ ಚಿತ್ರ ಬೈಲೆ, ಇಲ್ಲಿ ಬೈಲೆ, ಇಲ್ಲಿ ಬೈಲೆ, ಒಂದ್ ನಿಮಿಷ ಬೈ. ಇದು ಯಾರ್ದಕ್ಕ ಬ್ಯಾನರ್ ಇರೋದು? ಇದು ಯಾರ್ದಕ್ಕ ಇದು? ಯಾರು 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 ನಿಲ್ಸಿದ್ದಾರೆ ನೋಡು ನೋಡು, ಅಲ್ಲಿ ಯಾರ್ದು ಐತೆ?
ತೊಂಬಪ್ಪ ಅದು, ತೊಂಬಪ್ಪ ಬ್ಯಾನರ್, ಬ್ಯಾನರ್ ತೊಂಬಪ್ಪ ಇಲ್ಲಿ, ಬ್ಯಾನರ್
ಅಕ್ಕಂದೇ ಬ್ಯಾನರ್ ಇದ್ರೆ
ಹಾ, ಅಕ್ಕ
ತೊಂಬಪ್ಪ ಇಲ್ಲಿ.
ಅಕ್ಕ ಹೇಳಿದಾರ ಹೆಣ್ಮಕ್ಳ ಬಗ್ಗೆ ಹಿಂಗೆಲ್ಲ ಮಾತಾಡಿ ಅಂತ ಹೇಳಿದಾರ?
ತೆಗ್ದಿದೀವಲ್ಲ, ಎಲ್ಲ ತೆಗ್ದಿದೆ. ನಾನ್ ನೀವ್ ಯಾಕೆ ಹಂಗ್ ತಿಳ್ಕೊಂತೀರಾ?
ಹಾ, ಅಕ್ಕಂದೇ ಅದು ಬ್ಯಾನರ್ ನಾವು ಒಪ್ಕೋತೀರಿ, ಬಟ್ ಹೆಣ್ಮಕ್ಳ ಬಗ್ಗೆ ಹಿಂಗೆಲ್ಲ ಮಾತಾಡುವಂತ ಅಕ್ಕ ಹೇಳಿದಾರ?
ನೀವ್ ಯಾಕೆ ಹಂಗ್? ಹಾ ಹಾ ಯಾಕೆ ಅಕ್ಕ ನೀವು ಪಿಕ್ಚರ್ ಹಾಕೊಂಡು ಪೈಂಟ್ ಯಾಕೆ ಹೇಳಿಲ್ಲ?
ಅಕ್ಕನ್ ನೀವ್ ಯಾಕೆ ಹೇಳಿಲ್ಲ? ಅಕ್ಕನ್ಗೆ ಈ ತರ ಡೈಲಾಗ್ ಇದೆ ಅಂತ ನೀವ್ ಯಾಕೆ ಹೇಳಿಲ್ಲ?
ಡಬ್ಬಿಂಗ್ ಅಲ್ಲಿ ನೋಡಿದಾರಲ್ಲ
ಡಬ್ಬಿಂಗ್ ಅಲ್ಲಿ ನೋಡಿಲ್ವಾ ಮ್ಯಾಮ್ ನೀವು? ಸುದಿ ಅವ್ರು ಹೇಳೋದ್ ನೋಡಿಲ್ವಾ ನೀವು ಡಬ್ಬಿಂಗ್ ಅಲ್ಲಿ?
ನೀನು ಇವತ್ತು ನಂಗೆ ಈ ಬ್ಯಾನರ್ ಹಾಕ್ಬಿಟ್ಟು ಈ ತರ ಬ್ಯಾನರ್ ಮಾಡಿಸ್ಬಿಟ್ಟೆ ಅನ್ಬಿಟ್ಟು ನಾನ್ ಹೆಣ್ಮಕ್ಳನ್ನ ಬಿಟ್ಬಿಡಲ್ಲ ಸೂರ್ಯ. ಈ ಬ್ಯಾನರ್ ಬೇಡ, ನಾನು ಇದು ಬೇಡ. ಫಸ್ಟ್ ಆಫ್ ಆಲ್ ಹೆಣ್ಮಕ್ಳ ಬಗ್ಗೆ ಈ ನೆಗೆಟಿವ್ ಆಗಿ ಮಾತಾಡಿದ್ರೆ ತೆಗಿಬೇಕು. ತೆಗಿದೆ ಹೋದ್ರೆ ನೀನ್ ಇದು ರಿಕ್ವೆಸ್ಟ್ ಅನ್ಕೊಂತೀಯೋ ಕಮೆಂಟ್ ಅನ್ಕೊಂತೀಯೋ ನನಗ್ ಗೊತ್ತಿಲ್ಲ.
ಮ್ಯಾಮ್ ನೀವು ಡಬ್ಬಿಂಗ್ ಮಾಡ್ಬೇಕಾದ್ರೆ ಕಾಕ್ರೋಚ್ ಅವ್ರ ಡೈಲಾಗ್ ನೀವು ನೋಡ್ಲಿಲ್ವಾ?
ಇರ್ಲಿಲ್ಲ ಇರ್ಲಿಲ್ಲ ಇರ್ಲಿಲ್ಲ.
ನೋಡ್ಲಿಲ್ವಾ? ನಿಮ್ಗೆ ತೋರ್ಸಿಲ್ವಾ?
ಅಕ್ಕ, ನಿಮಗೆ ಅಲ್ಲ ಅಲ್ಲಿ ಸೆಟ್ ಅಲ್ಲಿ ಆಗೈತೆ ಡೈಲಾಗ್ ಎಲ್ಲ ಬಂದೈತೆ, ಎಲ್ರಿಗೂ
ಅಕ್ಕ ನೋಡಿದ್ರೆ ಯಾಕೆ ಬರ್ತಾ ಇದ್ರು?
ಈಗ ಟ್ರೈಲರ್ ಬಂದೇ ಮೂರ್ ದಿನ ಆಯ್ತಲ್ಲ, ಅವಾಗ್ಲೇ ಹೇಳ್ಬಿಟ್ಲೆ
ಬಂದಿದ್ದೀನಲ್ಲ ಅಕ್ಕ, ಎಲ್ರಿಗೂ ಬಂದೈತಲ್ಲ.
ಅವಾಗಿಂದಾನೇ ನಾನು ಫೋನ್ ಮಾಡ್ತಿರೋದು, ಫೋನ್ ಎಲ್ಲ ಎತ್ತದ ಸಾಹೇಬ, ಅರ್ಥ ಆಯ್ತಾ
ಏಯ್ ಕಷ್ಟ ಆಯ್ತು ಚಿತ್ರ, ನಾನು ಹೇಳೋದು ನೀನು ಅರ್ಥ ಮಾಡ್ಕೊ. ಎಲ್ಲ ಎಲ್ಲ ಎಲ್ಲೆಲ್ಲಿ ಫೋನ್ಗಳು ಬರ್ತಾ ಇತ್ತು ಗೊತ್ತಾ?
ಸೂರಿ?
ಇಪ್ಪತ್ತನೇ ತಾರೀಕು ಪಿಕ್ಚರ್ ರಿಲೀಸು.
ನಿನ್ಗೆ ನಿನ್ಗೆ ನಿನ್ ಫಿಲಂ ರಿಲೀಸು, ನನ್ಗೆ ಎಷ್ಟ್ ಜನ ಹೆಣ್ಮಕ್ಳು ನನ್ಗೆ ಫೋನ್ಗಳು ಮಾಡ್ತಿದಾರೆ, ಏನಕ್ಕ ಹಿಂಗ್ ಮಾತಾಡವ್ರೆ?
ನೀನ್ ಏನಕ್ಕ ನೀನ್ ಹೆಂಗ್ ನಿಂದಲ್ವಾ ಪಿಕ್ಚರು? ಅಕ್ಕ, ಹೆಣ್ಮಕ್ಳಿಗೆ ನಾವು ಗೌರವ ಕೊಡ್ತೀವಕ್ಕ.
ನಮ್ಗೂ ಒಂದ್ ಮರ್ಯಾದೆ ಇದೆಯಪ್ಪ ಸೊಸೈಟಿಯಲ್ಲಿ, ಸೊಸೈಟಿಯಲ್ಲಿ ನಮ್ಗೂ ಒಂದ್ ಮರ್ಯಾದೆ ಇದೆ.
ಅಕ್ಕ, ಒಂದ್ ನಿಮಿಷ ಹೇಳೋದ್ ಕೇಳಕ್ಕ, ನಿನ್ ಗೌರವ ಇಲ್ಲ ಅಂತ ಯಾರು ಹೇಳಿತ್ತು?
ನೋಡು ಸೂರಿ, ನಾನ್ ನಾನ್ ಹೇಳ್ತಿರೋದು ನನ್ಗೆ ನನ್ಗೆ ಎಷ್ಟು ಗೌರವ ಇದೆಯೋ ನನ್ನ ಹೆಣ್ಮಕ್ಳಿಗೂ ಅಷ್ಟೇ ಗೌರವ ಇರ್ಬೇಕು.
ನಿನ್ ಗೌರವ ಇಲ್ಲ ಅಂತ ಯಾರು ಹೇಳಿತ್ತಕ್ಕ? ಯಾವತ್ತಾರು ನಿಮ್ಮನ್ನ ಅಕ್ಕ ಮೀಡಿಯಾದವ್ರನ್ನ ಕರ್ಸ್ಬಿಟ್ಟು ಏನಕ್ಕೈತೆ?
ನಾನ್ ಯಾವತ್ತಿದ್ರು ಯಾವತ್ತಿದ್ರು ಹೆಣ್ಮಕ್ಳ ಪರ.
ನೀನ್ ನನ್ನ ನನ್ನ ನಾನ್ ನಿಮ್ಮನೇನೆ ಅಲ್ವಾ?
ಅದು ಓಕೆ ಮೇಡಮ್, ನೀವು ಒಬ್ಬರೇ ಬಂದ್ ಕೇಳ್ಬೋದಿತ್ತಲ್ವಾ?
ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ಅದಕ್ಕೆ ನೀವು ಮೀಡಿಯಾದವ್ರನ್ನ ಕರ್ಕೊಂಬರೋ ಅವಶ್ಯಕತೆ ಇರ್ಲಿಲ್ಲ ಅಲ್ವಾ?
ನೀವು ಒಬ್ಬರೇ ಬಂದ್ ಕೇಳೋದು ಯಾಕೆ ಇವ್ರನ್ನೆಲ್ಲ ಕರ್ಕೊಂಡ್ ಬರ್ತಾ ಇದ್ದೀರಾ?
ಅವ್ನ್ ಫೋನ್ ರೆಸ್ಪಾನ್ಸ್ ಮಾಡೋಣ ಕೇಳು. ಹಾ, ಅವತ್ತೆಲ್ಲ
ಏ ನಿಮ್ಮನೆ ಅಲ್ವಾ ಅಕ್ಕ ಇದು? ಇದು ನಿನ್ನ ಆಫೀಸ್ ಅಲ್ವಾ
ಯಾಕೆ ಸರ್
ಅವತ್ತೆಲ್ಲ ನಾನ್ ಬೇಕಿತ್ತು, ಇವತ್ ಬೇಡವಾ? ಫೋನ್ ಮಾಡಿದ್ರೆ ಫೋನ್ ರಿಪ್ಲೈ ಮಾಡಲ್ಲ ಅಂದ್ರೆ ನಾನೇನ್ ಇಲ್ಲೇನು ಸುಮ್ನೆ ಬಿಡ್ ಸೂರಿ, ನೋಡು ಸೂರಿ, ಇದು ನೀನು ರಿಕ್ವೆಸ್ಟ್ ಅನ್ಕೊಂತೀಯೋ ಇಲ್ದಾರೆ ಆರ್ಡರ್ ಅನ್ಕೊಂತೀಯೋ ನನ್ಗೆ ಗೊತ್ತಿಲ್ಲ.
ಅಕ್ಕ? ಇದು ನಿನ್ನ ಆಫೀಸ್ ಅಲ್ವಾ? ಇದು ನಿನ್ನ ಆಫೀಸ್ ಅಲ್ವಾ? ಆ ಅಯ್ಯೋ, ನೀನ್ ಏನಾರು ಅನ್ಕೋಕ, ಇದು ನಿನ್ನ ಆಫೀಸ್ ಅಲ್ವಾ?
ಬನ್ರಮ್ಮ, ನೀನು ನನ್ಗೆ ಡೈಲಾಗು ನೀನ್ ತೆಗಿದೆ, ನೀನ್ ಬಿಡು, ಜಾಸ್ತಿ ಮಾತಾಡ್ಬೇಡ ಅಷ್ಟೇ.
ನೀನ್ ಹಿಂಗ್ ಮಾಡಿದ್ರೆ ಹೆಂಗಕ್ಕ? ಇವ್ರನ್ನೆಲ್ಲ ಇಲ್ಲ, ಒಂದ್ ನಿಮಿಷ ಬಾಯ್ಲೆ
ನಾನು ಹೇಳ್ತಿದ್ದೀನಲ್ಲ
ಅಕ್ಕ, ಮಾತುಕತೆ ಎಲ್ಲ ಮಾತಾಡಿದ್ವಿ ನಾವೇನು ಅಕ್ಕ?
ಮ್ಯಾಮ್ ಒಳಗಡೆ ಬನ್ನಿ ಮ್ಯಾಮ್, ಇವಾಗ
ನಿನ್ಗೆ,
ಎಷ್ಟು
ಒಳಗಡೆ ಬಂದು ಕೂತ್ಕೊಂಡು ಮಾತಾಡಿ.
ಹೇಳ್ತಿದ್ದೀನಿ, ಡಿಲೀಟ್ ಡಿಲೀಟ್ ಮಾಡ ಅಷ್ಟೇ. ಇನ್ನೇನ್ ಇನ್ನೇನು ಇನ್ನೇನ್ ಇನ್ನೊಂದ್ ಮಾತಿಲ್ಲ ಸೂರ್ಯ.
ಅಕ್ಕ ನೀನ್ ಏನಕ್ಕ ಹೇಳ್ಬಿಟ್ಟು ಹಿಂಗ್ ಹೋಗ್ತಾ ಇದ್ಯಾ?
ನೀನೇನ್ ಮಾಡ್ತೀಯೋ ನನ್ಗೆ ಗೊತ್ತಿಲ್ಲ. ನೋಡು, ಇಲ್ದಾರೆ ಫಿಲಂ ಚೇಂಬರ್ ಹತ್ರ ಹೋಗಿ ನಾನು ಫಿಲಮೇ ನಿಲ್ಲಿಸ್ತೀನಿ, ಅದೇನ್ ಮಾಡ್ಕೊಂತೀಯ ಮಾಡ್ಕೊ. ನೋಡೇ ಬಿಡೋಣ, ನೋಡೋಣ.
ಅಕ್ಕ ಬಾಕ ಇಲ್ಲ ಒಂದ್ ನಿಮಿಷ, ನಿನ್ ಪಾಡ್ಗೆ ಹಂಗ್ ಹೋದ್ರೆ ಹೆಂಗೆ ಹೇಳು?
ತುಂಬಾ ಮರ್ಯಾದೆ ಕೊಟ್ಟೆಪ್ಪ, ತುಂಬಾ ಮರ್ಯಾದೆ ಕೊಟ್ಟೆ.
ಹಾ ಆಯ್ತು, ಬಾ ಇಲ್ಲಿ, ಎಳ್ಬಿಟ್ಟು ಬಾ ಇಲ್ಲಿ, ಬಾಕ ಇಲ್ಲಿ ಬಾ, ಒಂದ್ ನಿಮಿಷ ಬಾ ಇಲ್ಲಿ,
ಏನ್ ಬರ್ಬೇಕು ಹೇಳು, ಹೇಳು ಏನ್ ಬರ್ಬೇಕು? ಆ ಏನ್ ಬರ್ಬೇಕು ಹೇಳು, ಏನ್ ಬರ್ಬೇಕು ಹೇಳು ಹೇಳು.
ನಿಮಿಷ ಬಾ ಇಲ್ಲಿ. ಏನೇ ಏನ್ ನೀನ್ ರೌಡಿಸಮ್ ಮಾಡ್ತಾ ಇದೀಯ ನನ್ನ ಹತ್ರ?
ನಾನ್ ರೌಡಿಸಮ್ ಮಾಡೋಂಗಿದ್ರೆ ನಿನ್ನ ಹತ್ರ ಬಂದು ನಾನು ಇಲ್ಲಿ ನಿನ್ನ ಹತ್ರ ಆಫೀಸ್ ಹತ್ರ ಕೇಳ್ಕೊಂತಿರ್ಲಿಲ್ಲ.
ಹಾ ಮಾಡಂಗಿದ್ರೆ ಮಾಡ್ಬಿಡಕ್ಕ ಒಲೆ. ಹಾ ಮತ್ತೆ ಮತ್ತೆ ಏನ್ ನಿನ್ನ ಆಫೀಸ್ ಅಲ್ವಾ?
ಹೆಣ್ಮಕ್ಳಿಗೆ ಗೌರವ ಕೊಡೋದ್ ಕಲಿ ಅಷ್ಟೇ.
ಆಯ್ತು, ಗೌರವ ಕೊಡ್ತೀನಿ, ನಿನ್ನ ಆಫೀಸ್ ಅಲ್ವಾ?
ನನ್ನ ಆಫೀಸೇ
ಆ, ಮತ್ತೆ ಏನ್ ಮತ್ತೆ ನೀನೊಬ್ಬ
ಮ್ಯಾಮ್, ಡೈಲಾಗ್
ಒಳ್ಳೆ ರೀತಿಯಲ್ಲಿ.
ನೀನೇ ನೀನೇ ಬರ್ಬೋದಾಗಿತ್ತಲ್ಲ,
ನ ಡೈಲಾಗ್ ತರ ತಗೊಳ್ಳಿ ಮ್ಯಾಮ್, ಸಿನಿಮಾನ ಸಿನಿಮಾ ತರ ತಗೊಳ್ಳಿ.
ನೀನು
ನೀವು ಮಾಡಿರೋ
ಹಂಗಲ್ಲ
ನಾನು ನಿಂಗೆ ಒಂದೇ ಮಾತಲ್ಲಿ
ಕ್ಯಾರೆಕ್ಟರ್
ನಾನು ಹೇಳೋದ್ ಕೇಳಕ್ಕ, ನೀನು ನೀನು ನೀನ್ ಬಂದು ನನ್ನ ಕೇಳ್ಬೋದಾಗಿತ್ತಲ್ಲ, ನಿನ್ಗೆ ಅಕ್ಕಿಲ್ವಾ?
ಹೇಳ್ತಿರೋದು, ಆ ಡೈಲಾಗ್ ಒಂದ್ ತೆಗಿ. ನಾನ್ ಮೂರ್ ದಿವಸದಿಂದ ನಾನು ನಿನ್ಗೆ ಫೋನ್ ಮಾಡಿ ನಾನು ಅಲ್ಲ ನಾನು ಇಷ್ಟು ಸಪೋರ್ಟ್ ಮಾಡಿದೀನಿ ಚಿತ್ರ, ಮೂರ್ ದಿವಸದಿಂದ ಇವ್ನ್ಗೆ ಫೋನ್ ಮಾಡ್ತಿದ್ದೀನಿ, ಫೋನ್ ರೆಸ್ಪಾನ್ಸ್ ಮಾಡ್ದ ಕೇಳು.
ಸರಿ, ಅದೇನೋ ಹುಷಾರಿಲ್ದಂಗೆ ಏನೋ ಇರ್ಬೋದಲ್ಲ ಅಕ್ಕ. ನೀನ್ ಹೇಳಿ ಆಯ್ತು ಹೇಳಿ.
ನೀವ್ ಯಾಕೆ ಸರ್ ರೆಸ್ಪಾಂಡ್ ಮಾಡಿಲ್ಲ ಅವ್ರದ್ದು?
ಏ ಏನನ್ನ ಕೆಲಸ ಮನೇಲಿ ಎಷ್ಟು ಕೆಲಸಗಳೈತೆ ಗೊತ್ತಾ ಚಿತ್ರ, ಎಲ್ಲೆಲ್ಲ ಐತೈತಲ್ಲ.
ಆಮೇಲೆ ಅವ್ರಿಗೆ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಮನೆ ಕೆಲ್ಸ ನಮ್ಗೇನ್ ಬೇರೆ ಕೀಳೋ ಕೆಲ್ಸ ಇಲ್ಲ ಅಂತನಾ?
ಅಲ್ಲಲ್ಲ ಮ್ಯಾಮ್, ಮ್ಯಾಮ್ ಒಂದ್ ನಿಮಿಷ ಮ್ಯಾಮ್, ಕ್ಯಾರೆಕ್ಟರ್ ಒಂದ್ ನಿಮಿಷ ಮ್ಯಾಮ್, ಕ್ಯಾರೆಕ್ಟರ್ ನರೇಶನ್ ಕೊಡ್ಬೇಕಾದ್ರೆ ಕಾಕ್ರೋಚ್ ಅವರು ಈ ಡೈಲಾಗ್ ಹೇಳ್ತಾರೆ ಅಂತ ನಿಮ್ಗೆ ಹೇಳಿಲ್ವಾ?
ಇಲ್ಲ, ನಂಗೆ ಹೇಳಲಿಲ್ಲ. ಈ ಡೈಲಾಗ್ ಹೇಳಿದಿದ್ರೆ ನಾನು ಈ ಸೀನೆ ನಾನು ಮಾಡ್ತಿರ್ಲಿಲ್ಲ. ಈ ಡೈಲಾಗ್ ಹೇಳಿದ್ರೆ ಈ ಸೀನೆ ನಾನು ಮಾಡ್ತಿರ್ಲಿಲ್ಲ.
ಪಿಕ್ಚರ್ ಮಾಡ್ಬೇಕಾದ್ರೆ ಎಂತ ಡೈಲಾಗ್ ಅಕ್ಕ, ಡೈಲಾಗ್ ಪಿಕ್ಚರ್ ಪಿಕ್ಚರ್ ತರ ನೀವು ಆರ್ಟಿಸ್ಟ್ ತರ ನೋಡಿ ಅಕ್ಕ, ಬೇರೆಯವ್ರ ತರ ನೋಡಕ್ ಹೋಗ್ಬೇಡಿ.
ಸೂರ್ಯ, ಈಗ್ಲೂ ನಾನು ಹೇಳ್ತೀನಿ ಬಾಯ್ಲಿ, ನನ್ ಮಗ ನೀನು, ನೀನ್ ಬೆಳಿಬೇಕು.
ನಿನ್ ಮಗ ಅಂಗಿರಿ ಸರ್ ಹಂಗಿರಿ ಯಾಕೆ ಇವ್ರನ್ನೆಲ್ಲ ಮೀರತ್ತನ್ನ ಯಾಕೆ ಮರ್ಯಾದೆ ಎತ್ಸಕ್ಕ ನೀನ್ ನಿನ್ಗೆ ನಂಗೆ
ನಾನ್ ಕರ್ಸ್ ಅಪ್ಪ ನೋಡು, ನಾನು ಗೌರವ ಕೊಡೋವರೆಗೂ ಯಾರಿಗಾದ್ರೂ ಅಷ್ಟೇ ಗೌರವ ಕೊಡೋವರೆಗೂ ಕೊಡ್ತೀನಿ.
ಇದೆಲ್ಲ ಇದೆಲ್ಲ ಬೇಜಾರಲ್ವಾ ಅಕ್ಕ?
ಅದನ್ನ
ನೀನ್ ಬಂದು ಮಾತಾಡ್ಬೋದಾಗಿಲ್ಲ ಅಕ್ಕ.
ಅಕ್ರಮ ನೋಡ್, ನಿನ್ ಇಷ್ಟ ಹೇಳ್ತಿದ್ದೀನಲ್ಲ, ಡೈಲಾಗ್ ಡೈಲಾಗ್
ಅಕ್ಕ ಡೈಲಾಗ್ ಅಂತ ಎತ್ತಕ್ಕಾಗಲ್ಲ ಅಕ್ಕ.
ಅಲ್ಲ ಮ್ಯಾಮ್, ನೀವು
ಬಿಡು, ಆಯ್ತು.
ಪಿಕ್ಚರ್
ಚೇಂಬರ್ಗೆಲ್ಲ ಹೋಗ್ಬೇಡಿ ಮ್ಯಾಮ್. ಇವಾಗ ರಿಲೀಸ್, ಒಂದ್ ನಿಮಿಷ ಮ್ಯಾಮ್, ಒಂದ್ ನಿಮಿಷ, ನನ್ನ ರಿಕ್ವೆಸ್ಟ್
ನೀನು
ನೀವು ಪಿಕ್ಚರ್ ನೋಡಿ ಅಕ್ಕ,
ಕೇಳ್ಕೊಳ್ಳಿ. ರಿಲೀಸ್ ಹತ್ರ ಇರ್ಬೇಕಾದ್ರೆ ನೀವು ಚೇಂಬರ್ಗೆ ಹೋಗ್ತೀನಿ ಅದು ಇದು ಅಂತ ಹೇಳೋದು ತಪ್ಪಾಗುತ್ತೆ ಆಯ್ತಾ?
ನೀನ್ ಪಿಕ್ಚರ್ ನೋಡಕ್ಕ, ನೀನ್ ಪಿಕ್ಚರ್ ನೋಡು, ನಿನಗೆ ಒಂದ್ ನಿಮಿಷ ಇರು, ಒಂದ್ ನೀನ್ ಪಿಕ್ಚರ್ ನೋಡಿ, ಇರಮ್ ಇರು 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 ಒಂದು ನೀನು ಪಿಕ್ಚರ್ ನೋಡಕ್ಕ, ನಿನ್ಗೆ ಏನಾರು ಅನಿಸಿದ್ರೆ ಅಲ್ಲಿ ಬ್ಯಾನ್ ಮಾಡ್ಬಿಡು.
ಇದು ಕ್ಯಾರೆಕ್ಟರ್, ಸಿನಿಮಾ ಅಷ್ಟೇ ಇದು. ಇವಾಗ ನಾನು ಒಂದು ಹುಡುಗಿ ಅಲ್ವಾ, ನಾನು ಹೇಳ್ತೀನಿ ಕ್ಯಾರೆಕ್ಟರ್ ಅದು ಅಷ್ಟೇನೆ.
ನಾನೇ ಹೇಳ್ತೀನಿಲ್ವಾ, ನಿನ್ಗೇನೋ ತಪ್ಪಾಗಿ ಅನಿಸಿದ್ರೆ ಆ ಕ್ಯಾರೆಕ್ಟ್ರು, ನೀನು ಒಂದ್ ಹೆಣ್ಣಿಗೆ ಎಷ್ಟಂತ ಅಲ್ಲಿ ಗೌರವ ಕೊಟ್ಟು ಮರ್ಡರ್ ಮಾಡ್ತಿದ್ಯಾ?
ಫಿಲಮ್ ನೋಡಿ ಫಸ್ಟ್.
ಒಂದ್ ಹೆಣ್ಣಿಗೆ ಒಂದ್ ರೇಪ್ ಆದಾಗ ನೀನೇ ಬಂದು ಮರ್ಡರ್ ಮಾಡ್ತೀಯ ತಾನೆ? ಅಷ್ಟು ಗೌರವ ಕೊಟ್ಟಿದ್ದೀನಿ ತಾನೆ ಆ ಕ್ಯಾರೆಕ್ಟರ್ಗೆ. ಮತ್ತೆ ನೀನ್ ಹಿಂಗ್ ಮಾಡಿದ್ರೆ ಹೆಂಗಕ್ಕ ನೀನು? ನೀನು ನೀನ್ ಪಿಕ್ಚರ್ ನೋಡು, ನೀನು ಪಿಕ್ಚರ್ ನೋಡು. ಏನಮ್ಮ ಸೈಡ್ ಹೋಗ್ರಮ್ಮ, ಏನೋ ಮಾತಾಡ್ತಾ ಇದ್ದೀವಿ, ಹೋಗ್ರಮ್ಮ, ದಯವಿಟ್ಟು ಹೋಗ್ರಮ್ಮ. ನೀನ್ ಬಾಕ
ಏನ್ ಹೇಳು ಏನ್ ಹೇಳು, ನೀನು ಗೌರವ ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ, ಅರ್ಥ ಆಯ್ತಾ?
ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳೋದ್ ಕೇಳಿ.
ಆ ಫಿಲಮ್ ಅಲ್ಲೂ ಒಂದ್ ಸೀನಲ್ಲಿ ಒಂದ್ ಹುಡುಗಿಗೆ ತೊಂದ್ರೆ ಆದಾಗ ಅವನ್ನ ನಾನು ಮರ್ಡರ್ ಮಾಡ್ತೀನಿ, ಆ ಟೈಮಲ್ಲೂ ನಾನು ಹೇಳ್ತೀನಿ, ಯಾವುದೇ ಒಂದ್ ಹೆಣ್ಣಿಗೆ ಏನೇ ತೊಂದ್ರೆ ಆದ್ರೂ ಅಲ್ಲಿ ಯಶಸ್ವಿನಿ ಗೌಡ ಇರ್ತಾಳೆ ಅಂತ.
ನೀನೇ ತಾನೇ ಹಾ ಹಾ
ನಿಜಾನಾ?
ನೀನೇ ತಾನೇ ಮಾಡಿದ್ದೆ. ಯಾರು ಯಾರು ಮಾಡ್ಸಿತ್ತು?
ಆ ಲಂಗ ವಿಷಯ ಏನಕ್ಕಮ್ಮ ಎತ್ಬೇಕು ಚಿನ್ನ?
ಯಾರು ಮಾಡ್ಸಿತ್ತು?
ಆ ಲಂಗ ವಿಷಯ ಏನಕ್ಕೆ ಎತ್ಬೇಕು?
ಯಾರು? ಇವಾಗ ನಿನ್ನ ಹತ್ರ ಒಂದು ರೌಡಿ ಬಂದಾಗ ನಿನ್ನ ಹತ್ರ ನೀನೇ ತಿಂದಿಸ್ಬಿಟ್ಟು ನೀನ್ ಬೆಳೆಸ್ಬಿಟ್ಟು ಇವಾಗ ಅವ್ನು ಬೆಳಿಬೇಕಂತ ನಿನ್ನ ಹೊಡಿತಾನೆ. ಕ್ಯಾರೆಕ್ಟರ್ ಹಂಗಿರೋದಕ್ಕ, ಕ್ಯಾರೆಕ್ಟರ್ ನೋಡು ನೀನು. ಒಂಬತ್ತನೇ ನೀನ್ ಗುಡ್ಡ ಅನ್ಸ್ಕೊಂಡೆ ತಾನೆ?
ಆಯ್ತು ಸೂರ್ಯ, ನಿನ್ ಪ್ರಕಾರನೇ ಆಯ್ತು, ನಿನ್ನ ಇದಕ್ಕೆ ಬರ್ತೀನಿ ಚಿತ್ರ.
ಹಾ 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 ಪಿಕ್ಚರ್ ಹಾ ಹಾ ಅವಾಗ ನೀನೇ ಮಾಡು, ನೀನು ಮಾಡು,
ಏನಾರು ಒಂಚೂರಲ್ಲಿ ಏನಾರು ಕೆಟ್ಟದಾಗಿತ್ತು ಅಂದ್ರೆ ಫಸ್ಟ್ ಡೇನೆ ನಾನು ಶೋ ಸ್ಟಾಪ್ ಮಾಡ್ತೀನಿ.
ಅದೇ ಮ್ಯಾಮ್, ಫಸ್ಟ್ ನೀವು ಫಿಲಮ್ ನೋಡಿ.
ನೀನೇ ಮಾಡಕ್ಕ, ನೀನ್ ಮಾಡು, ನೀನ್ ಮಾಡು.
ನೀವು ಇವಾಗ ನೀವ್ ನೀವ್ ಇವಾಗ ಇವ್ರು ಫೋನ್ ಎತ್ತಲಿಲ್ಲ ಅಂತ ಅಂದ್ಬಿಟ್ಟು ಇವಾಗ ಮೀಡಿಯಾದವ್ರನ್ನ ಇದ್ ಮಾಡೋದು, ರಿಲೀಸ್ ಹತ್ರ
ಖುಷಿ ಇವಾಗ ನೀನ್ ಮಾತಾಡ್ತಾ ಇದ್ದಲ್ಲ, ಇವಾಗ ನನ್ ಖುಷಿ ಆಯ್ತೈತೆ.
ಎಷ್ಟು ಜನ ಲೇಡೀಸ್ ಫೋನ್ ಮಾಡ್ತೀರಿ, ಏನಕ್ಕ ಇದು ಡೈಲಾಗು ಏನು ಅಂತಾರೆ.
ಇದೆ.
ನಾನು ಏನ್ ಆನ್ಸರ್ ಮಾಡ್ಬೇಕು?
ಪಿಕ್ಚರ್ ಅಲ್ವಾಕ ಹೇಳು ನೀನು
ಮೂರ್ ದಿವಸದಿಂದ ಇವನ್ಗೆ ಫೋನ್ ಮಾಡ್ತೀನಿ, ಇವನ್ ಫೋನ್ ಎತ್ತುತ್ತಿದ್ದಾನ ಕೇಳಪ್ಪ.
ಟ್ರೈಲರ್
ಆ
ಅಕ್ಕ.
ನೋಡ್ಬಿಟ್ಟು ನಿಮ್ಗೆ ಫೋನ್ ಮಾಡ್ತಾರೆ.
ಆ
ಪಿಕ್ಚರ್ ಅಲ್ಲಿ ನಿನ್ ಗೌರವ ಐತಕ್ಕ, ಎಷ್ಟು ಗೌರವ ಐತೆ ನಿಜವಾಗ್ಲೂ ತುಂಬಾ ಗೌರವ ಐತೆ ಪಿಕ್ಚರ್ ಅಲ್ಲಿ ಹೆಣ್ಮಕ್ಳಿಗೆ.
ಅಪ್ಪ, ನಂಗ್ ಗೌರವ ಅಲ್ಲ, ಹೆಣ್ಮಕ್ಳಿಗೂ ಅದೇ ಗೌರವ ಇರ್ಬೇಕಪ್ಪ.
ಇಲ್ಲಿ ಒಂದ್ ನಿಮಿಷ ಅಕ್ಕ, ನೀನೇ ತಾನೇ ಮರ್ಡರ್ ಮಾಡೋದು.
ಹೆಣ್ಣು
ಅವ್ನಿಗೆ ಏನೋ ಒಂದು ರೇಪ್ ಆದಾಗ ನೀನ್ ತಾನೇ ಮಚ್ಕೊಂಡು ಕತ್ತರಿಸ್ತೀಯಾ ಅಕ್ಕ?
ಇರ್ಲಿ, ಬಟ್ ಈ ಡೈಲಾಗ್ ನಂಗೆ ಇಷ್ಟ, ಈ ಡೈಲಾಗ್ ನಂಗೆ ಇಷ್ಟ ಆಗ್ಲಿಲ್ಲ.
ಒಂಬತ್ತು ತಗೊಂಡ್ ಇವಾಗ ಏನ್ ಮಾಡ್ತಾರೆ ಇವಾಗ ಒಂದು ಇವಾಗ ಇವ್ರದೈತೆ, ಇವ್ರದ್ದು ಒಂದೈತೆ, ಏನೋ ತಲೆ ಹಿಡಿಯೋದ್ಬಿಟ್ಟು ತಲಾರಿ
ನಂದು ಡೈಲಾಗ್ ಇದೆ ಮ್ಯಾಮ್, ತಲೆ ಹಿಡಿಯೋದು ಅಂತೆಲ್ಲ ಡೈಲಾಗ್ ಇದೆ ನಂದು.
ಅದೆಲ್ಲ ತಪ್ಪು.
ಅಂತ ಐತೆ.
ಆ ಸೆನ್ಸಾರ್ ಸೆನ್ಸಾರ್ ಅದೆಲ್ಲ ಸೆನ್ಸಾರ್ ಕಟ್.
ಅವಾಗ ಇವಾಗ ಇದು ಸೆನ್ಸಾರೇ ಆಗೈತಕ್ಕ, ನನ್ ಸೆನ್ಸಾರ್ ಅವರೇ ಕೊಟ್ಟಿದಾರಕ್ಕ, ಸೆನ್ಸಾರ್ ಆಗೈತೆ.
ಸೆನ್ಸರ್ ಆಗಿದೆ,
ಇಪ್ಪತ್ತನೇ ತಾರೀಕು ಪಿಕ್ಚರ್ ರಿಲೀಸ್ ಅಕ್ಕ. ನೀನ್ ಹಿಂಗ್ ಮಾಡಿದ್ರೆ ಅಕ್ಕ,
ಏನೋ ನಿನ್ಗೆ ಏನ್ ಇಷ್ಟನೋ, ನಿಂಗೆ ಏನ್ ಬರುತ್ತೋ ಹಂಗ್ ಮಾಡು.
ಬಟ್ ಸಿನಿಮಾ ನೋಡಿ ಮ್ಯಾಮ್, ಸಿನಿಮಾ ನೋಡಿ ನೀವು.
ನನ್ಗೇನ್ ನನ್ಗೇನ್ ಅನ್ಸುತ್ತೋ ನಾನು ಹಂಗ್ ಮಾಡ್ತೀನಿ.
ನೀನ್ ನೀನ್ ಪಿಕ್ಚರ್ ನೋಡಿ, ನೀನ್ ಪಿಕ್ಚರ್ ನೋಡ್ಬಿಟ್ಟು ಮಾಡಿ ಅಕ್ಕ.
ಅದೇ ಸಿನಿಮಾ ನೋಡ್ಬಿಟ್ ಮಾಡಿ ನೀವು
ನೀನ್ ಮಾಡ್ತಿರೋದು ತಪ್ಪು, ಈಗ್ಲೂ ಹೇಳ್ತಿದೀನಿ ತಪ್ಪು, ಆಯ್ತಾ?
ಪಿಕ್ಚರ್
ನೀನ್ ಅದು ನೀನ್ ಏನ್ ಮಾಡ್ತೀಯೋ
ಪಿಕ್ಚರ್ ನೋಡಿ ಅಕ್ಕ, ನೀನ್ ಪಿಕ್ಚರ್ ನೋಡಿ. ಪಿಕ್ಚರ್ ಅಲ್ಲಿ ನಿಮ್ಗೆ ಯಾವ ತರ ಕ್ಯಾರೆಕ್ಟರ್ ಐತೆ ಅಂತ ನಿಮ್ಮನ್ನ ಎಷ್ಟು ಹೈಲೈಟ್ ಮಾಡಿದೀನಿ ಅಂತ.
ನನ್ ಕ್ಯಾರೆಕ್ಟರ್ ಅಲ್ಲ, ಫಸ್ಟ್ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡು.
ಹೆಣ್ಣು ಮಕ್ಕಳಿಗೆ ನೀವೇಕ ನೀವೇಕ ಹೆಣ್ಮಕ್ಳಿಗೆ ತುಂಬಾ ಗೌರವ ಕೊಟ್ಟಿ ಅದು
ಆಯ್ತು, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡು ಅಷ್ಟೇ ನಾನ್ ನಿನ್ಗೆ ಹೇಳೋದು.
ಅಕ್ಕ ದಯವಿಟ್ಟು ಕಷ್ಟಪಟ್ಟು ಮಾಡಿದೀನಿ ಅಕ್ಕ ಪಿಕ್ಚರ್. ನಾನು ತುಂಬಾ ಕಷ್ಟಪಟ್ಟು ಮಾಡಿದೀನಿ, ತುಂಬಾ ಇಟ್ಟಿದ್ದೀನಿ ನಿಮ್ಗೆ ಎಂತ ಜೀವ ಕೊಟ್ಟಿದ್ದೀನಿ ಅಂತ ಆ ಪಿಕ್ಚರ್ ಅಲ್ಲಿ
ನೀನೇನ್ ಕಷ್ಟ ಪಟ್ಟಿದ್ಯಾ, ನೀನೇನ್ ನೀನ್ ಎಷ್ಟು ಕಷ್ಟ ಪಟ್ಟಿದ್ಯಾ, ನೀನ್ ಏನ್ ಮಾಡ್ತಿದ್ಯಾ, ಪ್ರತಿ ಒಂದ್ ಹೆಜ್ಜೆಗೂ ನಾನ್ ನಿನ್ ಜೊತೆ ಇದ್ದೆ. ನೀನ್ ನಿನ್ ಕಷ್ಟದ ಬಗ್ಗೆ ಹೇಳ್ಬೇಡ, ಫಸ್ಟ್ ಹೆಣ್ಮಕ್ಳು ಗೌರವ ಕೊಡು.
ಗೌರವ ಕೊಟ್ಟಿರೋದಕ್ಕೆ ಅಕ್ಕ ಮಾತಾಡ್ತಿರೋದು.
ಕೇಳಪ್ಪ, ನಾನು ಮಾ ಪದೇ ಪದೇ ನಾನು ನಿನ್ನ ಹತ್ರ ಅದೇ ಮಾತಾಡಕ್ ಆಗಲ್ಲ, ನನ್ ಟೈಮು ಇಲ್ಲ, ಆಯ್ತಾ?
ನೀನು ಪಿಕ್ಚರ್ ನೋಡು, ನೀನು ಪಿಕ್ಚರ್ ನೋಡಕ್ಕ, ನೀನ್ ಪಿಕ್ಚರ್ ನೋಡು, ಪಿಕ್ಚರ್ ನೋಡ್ಬಿಟ್ಟು ನೋಡಕ್ಕ. ಆಮೇಲೆ ನಿನ್ಗೆ ಏನ್ ಅನ್ಸುತ್ತೋ ನೀನು ಮಾಡು.
ಮ್ಯಾಮ್, ಫಿಲಮ್ ನೋಡಿ ಮ್ಯಾಮ್ ನೀವು.
ನೀನ್ ಅರ್ಧ ಹಾಕ್ತೆ ಅಂತ ಹೇಳ್ದಲ್ಲ ಇವತ್ತು, ಅರ್ಧ ಹಾಕ್ಬಿಡಕ್ಕ ಪಿಕ್ಚರ್. ನಿಂಗೆ ಇಷ್ಟ ಇಲ್ಲ ಅಂದ್ರೆ ಅರ್ಧ ಹಾಕ್ಬಿಡಕ್ಕ ಎಲ್ಲಾನು
ನೀವು ಏನೇ ಮಾಡೋದಿದ್ರು ಫೆಬ್ರವರಿ ಇಪ್ಪತ್ತನೇ ತಾರೀಕು ಆದ್ಮೇಲೆ ಮಾಡಿ ಮ್ಯಾಮ್, ಫಿಲಮ್ ನೋಡ್ಬಿಟ್ಟು.
ಮಾಡಿ.
ಅಕಸ್ಮಾತ್ ಅಲ್ಲೇನಾದ್ರೂ ನೆಗೆಟಿವ್ ಆಗಿ ಬಂತು ಅಂದ್ರೆ ಡೇ ಒನ್ನೇ ನಾನು ಫಿಲಂ ನಿಲ್ಲಿಸ್ತೀನಿ.
ಆಯ್ತಕ್ಕ, ಮಾಡಿ ಅಕ್ಕ, ಅರ್ಧ ಹಾಕಿ ಅಕ್ಕ, ಅರ್ಧ ಹಾಕಿ ಅಕ್ಕ, ಹೋಗಿ ಅರ್ಧ ಹಾಕಿ ಅಕ್ಕ. ಏನಕ್ಕ ಮಾಡೋದು?
ಏ ಎತ್ತ ಕೇಳಲ್ಲ ಯಾರನು?
ಡೈಲಿ ಡೈಲಿ ಚಿತ್ರಕ್ಕೆ ಏನಾದ್ರು ಒಂದು ನನ್ಗೆ ಆಗ್ತೈತೆ. ಇಪ್ಪತ್ತನೇ ತಾರೀಕು ಏನೋ ಒಂದು ಆಗ್ತೈತೆ, ಏನಂತ ಗೊತ್ತಾಗ್ತಾ ಇಲ್ಲ. ಏನ್ ನನ್ನ ಏನ್ ಏನಂತ ಗೊತ್ತಾಗ್ತಾ ಇಲ್ಲ ನನಗಂತೂ ಒಂಚೂರು.
ಏನಾಯ್ತು ಸರ್ ಸಮಸ್ಯೆ ಏನಾಯ್ತು?
ಸರ್ ಇದು ಏನಂದ್ರೆ ಪಿಕ್ಚರ್ ಅಲ್ಲಿ ಬಂದೆ ಆಕ್ಚುಲಿ ಪಿಕ್ಚರು ಪಿಕ್ಚರ್ ತರ ತಗೋಬೇಕು ಇದನ್ನ, ಅರ್ಥ ಆಯ್ತಾ? ಇವಾಗ ಒಂದು ಡಾನ್ ಹತ್ರ ಒಂದು ಡಾನ್ ಅಲ್ಲಿ ಒಂದ್ ನಾಲ್ಕು ಜನ ಇರ್ತಾರೆ ಅಂತ ತಿಳ್ಕೊಳ್ಳಿ. ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ, ನೀವಾದ್ರೂ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನಿಮ್ ಕೈ ಎತ್ ಮುಗಿತೀನಿ, ತುಂಬಾ ಕಷ್ಟದಲ್ಲಿ. ಒಬ್ಬ ಡಾನ್ ಹತ್ರ ಏನ್ ಮಾಡ್ತಾನೆ, ಒಂದು ಡಾನ್ ಬಂದು ಒಂದು ಮರ್ಡರ್ ಮಾಡ್ತಾನೆ. ಮರ್ಡರ್ ಮಾಡಿದಾಗ ಒಂದ್ ಏನೋ ಒಂದಿಷ್ಟು ದುಡ್ಡು ಬರ್ತೈತೆ, ಜೊತೆಗಿರೋನ ಅಜಿಪ್ ಮಾಡಾಕ್ ಬಿಡ್ತಾರೆ. ಆ ಅಜಿಪ್ ಮಾಡೋರ್ನ ಆ ನಾ ಮೂರ್ ಜನನು ಡಾನ್ ನಲ್ಲಿ ತಿರುಗಿಸಿ ಹೊಡಿತಾರೆ. ಡಾನ್ ನ ತಿರುಗಿಸಿ ಹೊಡಿಬೇಕಾದ್ರೆ ಮರ್ಯಾದೆ ಕೊಡ್ತಾರ, ಮಂಗಳಾರತಿ ಎತ್ ಮಾಡ್ತಾರ, ಹೆಂಗ್ ಹೊಡಿತಾರೆ ಹೇಳಿ, ನೀವ್ ಹೇಳಿ, ನೀವ್ ಹೇಳಿ.
ಬಟ್ ಏನಂತಂದ್ರೆ ಈ ಸಿನಿಮಾದಲ್ಲಿ ಎಲ್ಲರೂ ರಿಯಲ್ ರಿಯಲ್ ಆಗಿರೋ ಡಾನ್ಗಳೇ ಮಾಡಿರೋದ್ರಿಂದ ಅವರು ಸಿನಿಮಾನ ಸಿನಿಮಾ ತರ ತಗೋತಾ ಇಲ್ಲ, ಕ್ಯಾರೆಕ್ಟರ್ನ ಕ್ಯಾರೆಕ್ಟರ್ ತರ ತಗೋತಾ ಇಲ್ಲ.
ಹಾ, ಎಲ್ಲ ರಿಯಲ್ ಡಾನ್ಗಳು ಮಾಡ್ತಾರೆ, ಸಿನಿಮಾ ತರ ತಗೋಬೇಕು. ಇವಾಗ ಇವಾಗ ಚಿತ್ರನೂ ಒಂದು ಡೈಲಾಗ್ ಕೊಡ್ತಿದ್ದಾರೆ, ತಲೆ ಲಾಂಗ್ ಹಿಡಿಯೋದ್ ಬಿಟ್ಬಿಟ್ಟು ತಲ್ವಾರ್ ಹಿಡಿಯೋದ್ ಬಿಟ್ಬಿಟ್ಟು ತಲೆ ಹಿಡೀರೋ ಅಂತಾರೆ. ಅದು ಪಿಕ್ಚರ್ ತರ ತಗೋಬೇಕಲ್ಲ. ಸೆನ್ಸರ್ ಅಲ್ಲಿ ಎಲ್ಲ ಮ್ಯೂಟ್ ಮಾಡಿದೀನಿ ಅದನ್ನೆಲ್ಲ. ಪಿಕ್ಚರ್ ತರ ತಗೊಳ್ಳಿ. ನಮ್ಮನೆಲ್ಲ ನಮ್ಮ ಅಮ್ಮ ಇದ್ದಾರೆ, ನನ್ನ ಹೆಂಡತಿ ಇದ್ದಾಳೆ, ನನ್ನ ಮಗಳು ಇದ್ದಾಳೆ. ನನ್ನ ನನ್ನ ಹತ್ರ ಎಲ್ಲ ನಾನು ನಂಗೆ ದಯವಿಟ್ಟು ಇವತ್ತಿಗೂ ಹೆಣ್ಮಕ್ಳ ನನ್ ತುಂಬಾ ಗೌರವ. ಅಕ್ಕ ಏನೋ ಬಂದು ಹೇಳ್ತಾ ಇದಾರೆ ಅಂತ ದಯವಿಟ್ಟು ನೀವು ಹಂಗೆ ತಿಳ್ಕೊಬೇಡಿ. ಪಿಕ್ಚರ್ ನೋಡಿ, ಪಿಕ್ಚರ್ ನೋಡಿ ಯಾವ ತರ ಸಂಭಾಷಣೆ ಕೊಟ್ಟಿದ್ದೀನಿ ಅಂತ ನೀವು ನೋಡಿ. ಏನನ್ನ ತಿಳ್ಕೊಂಡು ಏನಾರ ಮಾತಾಡಿದ್ರೆ ಇಷ್ಟು ದಿನ ಚೆಂದಾಗಿರೋದು ಯಾರು ಏನಾನ ಮಾಡ್ತಾ ಇದಾರೆ ನನಗೆ ಹಿಂದೆಯಿಂದ ನನ್ಗೆ ಏನಂತ ಗೊತ್ತಾಗ್ತಾ ಇಲ್ಲ. ತುಂಬಾ ಡೈಲಿ ಫೋನ್ಗಳು ಬರ್ತಾ ಐತೆ, ಈ ತರ ಏನೋ ಮಾಡ್ಬಾರ್ದು, ತುಳಿಯಕ್ ನೋಡ್ತಾ ಇದಾರೆ ಒಟ್ನಲ್ಲಿ ನನ್ನ. ತುಳಿಲಿ, ಅದೇನಾಗ್ಲಿ, ನಾನ್ ಜೀವಕ್ಕೆ ಇವತ್ತಿಗೂ ನಾನು ಎದುರಲ್ಲ. ಅದೇನೇ ಆಗ್ಲಿ ಗುರು, ನನ್ನ ಎದುರ್ಸೋನು ಅವ್ನ ಕಣ್ಣಲ್ಲಿ ನನ್ ಭಯ ಇರಬಾರ್ದು, ನನ್ಗೂ ಭಯ ಇರಲ್ಲ. ನಾನು ಯಾವನ್ ಹತ್ತು ಜನ ಹಾಕೊಂಡು ಬಿಲ್ಡಪ್ ಮಾಡ್ದವ್ನು ಬಂದವನಲ್ಲ, ನಾನು ಹಿಂಗ್ ಹಿಂಗಿಂದ ಬಂದು ಬೆಳ್ದಿದ್ದೀನಿ. ಅದೇನೋ ತುಳಿಯಂಗಿದ್ರೆ ತುಳ್ಕೊಳ್ಳಿ ಅಷ್ಟೇ. ನನಗೆ ತುಂಬಾ ಕಷ್ಟಪಟ್ಟು ಮಾಡಿದೀನಿ, ಮನೆ ಮಠ ಎಲ್ಲ ಇಟ್ಟು ಮಾರಿದೀನಿ ಪಿಕ್ಚರ್ನ.
ಅಲ್ಲ, ಇದು ಇಷ್ಟು ಮಟ್ಟಿಗೆ ಬರ್ತಾ ಇಲ್ಲ. ನೀವು ಫೋನ್ಗಳೇ ಎತ್ತಿಲ್ವಂತಲ್ಲ ಯಾಕೆ?
ಏನು ಗುರಿ ಎತ್ತಬೇಕು? ನನ್ ನೂರೆಂಟು ಕೆಲಸಗಳೈತೆ, ಎಲ್ರಿಗೂ ಆನ್ಸರ್ ಮಾಡಕ್ಕೆ. ಚಿತ್ರನೂ ಮೊನ್ನೆ ಫೋನ್ ಮಾಡಿದ್ಲು, ಇವಳು ಫೋನ್ ಮಾಡಿದ್ಲು, ನಾನು ಎತ್ತಕ್ಕಾಯ್ತೈತಾ? ಏನಮ್ಮ ಮಾಡ್ದ ಮಾಡಿಲ್ವಾ?
ಅಂಡ್ ರಿಯಲ್ ಡಾನ್ಗಳು ಆಕ್ಟ್ ಮಾಡೋದ್ರಿಂದ ಇವಾಗ ರಿಯಲ್ ಡಾನ್
ಇಪ್ಪತ್ತನೇ ತಾರೀಕಮ್ಮ, ಇಪ್ಪತ್ತನೇ ತಾರೀಕು ಪಿಕ್ಚರ್ ರಿಲೀಸ್ ಐತೆ. ಹಿಂಗೆಲ್ಲ ಒಬ್ರೊಬ್ರು ಟಾಟಲ್ ಕೊಡ್ತಾ ಇದ್ರೆ ನಾವೆಲ್ಲೂ ಹೋಗೋದು ಹೇಳಿ? ಇಪ್ಪತ್ತನೇ ತಾರೀಕು ಪಿಕ್ಚರ್ ಜಯಣ್ಣ ತಗೊಂಡಿದ್ದಾರೆ, ಜಯಣ್ಣ ಕಮ್ಮೇಶ್ ಅವರು ಅವರು ತಗೊಂಡು ಅವರೇ ರಿಲೀಸ್ ಮಾಡ್ತಾ ಇದಾರೆ. ಎಲ್ಲಿ ಹೋಗೋದು ಹೇಳಿ ನಾವು?
ಸರ್, ಡೈಲಾಗ್ ತಪ್ಪಾಯ್ತಾ ಇಲ್ಲಿ?
ಹೆಂಗಮ್ಮ ತಪ್ಪಾಗ್ತೈತೆ ಅಮ್ಮ? ಇವಾಗ ಒಂದ್ ಮರ್ಡರ್ ಮಾಡ್ತೀನಿ, ಇವಾಗ ನಾನು ಇವಳ ಚಿತ್ರನ ಮರ್ಡರ್ ಮಾಡ್ತೀನಿ ಅಮ್ಮ, ನೀನು ಆಡ್ತಿ ಎತ್ಬಿಟ್ಟು ಬಾಮ ಅಂತ ಹಿಂಗ್ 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 ಮಾಡಕ್ಕಾಯ್ತೈತಾ? ಏ ನೀನೇನ ಎಂತ ಅಂತ ಚಂದಾಗಿದ್ದಾಗ ಚಂದಾಗಿದ್ದಾಗ ಚಿತ್ರ ನನ್ ಗುರು.
ಬಟ್ ಏನ್ ಗೊತ್ತಾ ಮ್ಯಾಮ್, ಎಲ್ಲರೂ ರಿಯಲ್ ಡಾನ್ಗಳು ಆಕ್ಟ್ ಮಾಡಿದ್ರಿಂದ ಅವರು ಸಿನಿಮಾನ ಸಿನಿಮಾ ತರ ತಗೋತಾ ಇಲ್ಲ.
ಚಿತ್ರ ನನ್ ಚಂದಾಗಿದ್ದಾಗ ಇವಳು ನನ್ನ ಲವರ್. ಇವಳು ಯಾವಾಗ ನಾನು ಬಿಟ್ಟು ಹೋದ್ಲ, ಇವಳಮ್ಮ ಇವಳ ನನ್ನ ಹತ್ರ ಇಷ್ಟಿಂದ್ಲು ಅಷ್ಟಿಂದ ಅಂತ ನಾನು ಮಾತಾಡೇ ಮಾತಾಡೋದು, ಎಲ್ಲರೂ ಮಾತಾಡ್ತಾ ಇರೋದು ಹೌದಾ ಇಲ್ವಾ? ಕಾನ್ಸೆಪ್ಟ್ ಹಂಗೆ ತಾನೇ ಇರೋದು. ಚಂದಾಗಿದ್ದಾಗ ಎಲ್ಲರೂ ಚಂದಾಗೆ ಇರ್ತಾರೆ ಸರ್.
ಅಲ್ಲ, ಈ ಇಪ್ಪತ್ತು ಸಿನಿಮಾ ರಿಲೀಸ್ ಇದೆ, ಮತ್ತೆ ಈ ತರ ತೊಂದರೆಗಳು, ಈ ಟ್ರೈಲರ್ ಡಿಲೀಟ್ ಮಾಡ್ತೀರಾ ಹೆಂಗೆ ಸರ್?
ಅದೇ ಸರ್, ನೀವ್ ಯಾರೇ ಏನೇ ಅನ್ಕೋತಾ ಇದ್ರು
ನಾನ್ ಡಿಲೀಟ್ ಮಾಡಲ್ಲ, ನನ್ ತಲೆ ಹೋದ್ರು ನಾನು ಡಿಲೀಟ್ ಮಾಡಲ್ಲ ಗುರು. ಅದ್ ಯಾರು ಏನ್ ಧಮ್ಕಿ ಇಟ್ರು ನನ್ ನಾನಂತೂ ರಿಲೀಸ್ ಮಾಡೇ ಮಾಡ್ತೀನಿ ಗುರು.
ಬಟ್ ಸಿನಿಮಾ
ಇಲ್ಲ, ಅವ್ರು ಚೇಂಬರ್ಗೆಲ್ಲ ಹೋಗ್ತಾರಲ್ಲ ನೆಕ್ಸ್ಟ್ ಈಗ.
ಹೋಗ್ಲಿ ಬಿಡಿ, ನಾನು ತೋರಿಸ್ತೀನಿ
ಅದೇ ಸರ್, ರಿಲೀಸ್ ಆದ್ಮೇಲೆ ಸಿನಿಮಾ ನೋಡ್ಬಿಟ್ಟು ಏನಾದ್ರು ಮಾಡೋಂಗಿದ್ರೆ ಮಾಡ್ಲಿ. ಸಿನಿಮಾ ನೋಡ್ದೇನೆ ಒಂದು ಜಡ್ಜ್ಮೆಂಟ್ ಬರೋದ್ ತಪ್ಪಿದೆ, ಯಾರೇ ಆದ್ರೂ ಅಷ್ಟೇನೆ.
ಸಿನಿಮಾ ನೋಡಿ ಸರ್.
ಈಗ ಫಸ್ಟ್ ತೋರಿಸ್ತೀರಾ ಸಿನಿಮಾ? ಹಂಗಾದ್ರೆ ಫಸ್ಟ್ ತೋರಿಸ್ತೀರಾ ಅವ್ರಿಗೆ?
ಸರ್ ಹಂಗೇನಾದ್ರು ಆಯ್ತು ಅಂದ್ರೆ ಚೇಂಬರ್ಗೆ ತೋರಿಸ್ತೀನಿ ನಾನು ಹಾಕೊಂಡು. ಎಲ್ರು ನೋಡ್ಲಿ ಬನ್ನಿ, ನೀವು ಬಂದ್ ನೋಡಿ.
ಹೌದಾ?
ಇನ್ಕ್ಲೂಡ್ ಫಸ್ಟ್ ತೋರ್ಸೋದೆ ನಾನು ನಿಮ್ಗೇನೆ ತೋರ್ಸೋದು. ನಿಮ್ಗೆ ಏನ್ ಅನಿಸುತ್ತೆ ನೀವು ಮಾತಾಡಿ, ಅಭಿಪ್ರಾಯ ಮಾಡಿ. ನಾನು ಇವತ್ತವರೆಗೆ ಯಾರಿಗೂ ಪಿಕ್ಚರೇ ತೋರಿಸಿಲ್ಲ ಸರ್. ಸರ್ ನನ್ನ ಮನೆಯವ್ರಿಗೆ ತೋರಿಸಿಲ್ಲ ಸರ್ ನನ್ನ ಪಿಕ್ಚರು. ನನ್ನ ನನ್ನ ಮನೆಯವ್ರಿಗೆ ತೋರಿಸಿಲ್ಲ ಸರ್ ಪಿಕ್ಚರ್. ಯಾರಿಗೆ ನಾನು ತೋರಿಸ್ಬೇಕು ಸರ್? ಚಿತ್ರಾಗೆ ಅವತ್ತೊಂದು ಕಂಟೆಂಟ್ ನಾನು ಇವತ್ತವರೆಗೂ ನಾನು ಒಂದು ಕ್ಯಾರೆಕ್ಟರ್ ಅಂದ್ರೆ ಕ್ಯಾರೆಕ್ಟರ್ನ ರಿವೀಲ್ ಮಾಡಿಲ್ಲ ಸರ್. ಪ್ರತಿಯೊಬ್ಬರಿಗೂ ರಿವೀಲ್ ರಿವೀಲ್ ಮಾಡಿಲ್ಲ. ನಿನ್ ಕ್ಯಾರೆಕ್ಟರ್ ಸೂಪರ್ ಆಗೈತೆ ಬಂದ್ ಮಾಡ್ತೀರ ಅಂತಾನೆ ಕೇಳಿ ಮಾಡ್ತಿರೋದು ಒಬ್ರೊಬ್ರು. ನಾನು ಕ್ಯಾರೆಕ್ಟರ್ನ ಎಲ್ಲೂ ರಿವೀಲ್ ಮಾಡಕ್ ಹೋಗಿಲ್ಲ. ನಿನ್ಗೆ ಹೇಳಿದ್ನಮ್ಮ ನನ್ನ ಕ್ಯಾರೆಕ್ಟರ್ ಹಿಂಗೈತೆ ಹಿಂಗೈತೆ ಅಂತ.
ಇಲ್ಲ ಇಲ್ಲ, ಇನ್ಫ್ಯಾಕ್ಟ್ ನಂದು ಟ್ರೈಲರ್ ಅಲ್ಲೂ ಇಲ್ಲ, ಟೀಸರ್ ಅಲ್ಲೂ ಇಲ್ಲ.
ಅಲ್ಲಿ ಮಾಡ್ದಾಗ ತಾನೇ ನಿನ್ ಖುಷಿ ಆಯ್ತು. ಹಾ ಇಲ್ಲ, ಇನ್ಕ್ಲೂಡ್ ಎದ್ರಲ್ಲೂ ತೋರಿಸಿಲ್ಲ ಚಿತ್ರನ. ಅಲ್ಲಿ ನೋಡಿ ಇನ್ನೊಂದು ಕ್ಯಾರೆಕ್ಟರ್ ಐತೆ ಚಿತ್ರ ಅದು. ಸರ್ ದಯವಿಟ್ಟು ನಾನು ಕೇಳ್ಕೊಳೋದು ನಿಮ್ಮನ್ನೆಲ್ಲ ಒಂದೇ ಒಂದು, ದಯವಿಟ್ಟು ಇದನ್ನೆಲ್ಲೂ ಪಬ್ಲಿಸಿಟಿ ಮಾಡಬೇಡಿ. ಕೈ ಎತ್ತಿ ಮುಗಿತಾ ಇದ್ದೀನಿ, ತುಂಬಾ ಕಷ್ಟದಲ್ಲಿ ಇದ್ದೀನಿ. ಡೇ ಒನ್ ಇಂದ ಹಿಡಿದು ಇವತ್ತು ನೀವೇ ನನ್ನ ಇಟ್ಕೊಂಡು ಕೈ ಇಟ್ಕೊಂಡು ಕಾಪಾಡ್ತಾ ಇದ್ದೀರಾ. ನಾನು ಇನ್ನೇನು ಹೇಳೋದಂತ ಗೊತ್ತಾಗ್ತಾ ಇಲ್ಲ.
ಫೆಬ್ರವರಿ ಟ್ವೆಂಟಿ ಏತ್ ರಿಲೀಸ್ ಆಗುತ್ತೆ, ನೀವು ಬಂದು ನೋಡಿ. ಯಾಕಂದ್ರೆ ನೀವುಗಳೇ ನೀವು ಜನಗಳಿಗೆ ವಿಷಯನ ಪಾಸ್ ಮಾಡ್ಬೇಕಾಗಿರೋದು. ಹೇಗಿದ್ರು ಬಂದಿದ್ದೀರಾ ನೀವು ಮೀಡಿಯಾದವ್ರುಗಳು, ನೀವುಗಳೇ ವಿಷಯನ ಪಾಸ್ ಮಾಡ್ಬೇಕು. ಫಸ್ಟ್ ನೀವುಗಳ ಸಿನಿಮಾ ನೋಡಿ, ಅದು ಏನ್ ಮೆಸೇಜ್ ಕೊಡುತ್ತೆ ಅನ್ನೋದನ್ನ ನೋಡ್ಬಿಟ್ಟು ನೀವು ಮೌತ್ ಟಾಕ್ ಮಾಡ್ಬೇಕಾಗುತ್ತೆ. ಸೊ ಫೆಬ್ರವರಿ ಇಪ್ಪತ್ತು ದಯವಿಟ್ಟು ಫಿಲಮ್ ನೋಡಿ, ಆಮೇಲೆ ಜಡ್ಜ್ ಮಾಡಿ ಫಿಲಮ್ನ.
ಸರಿ ಸರ್, ಸರಿ, ಆಯ್ತು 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 ಸರ್, ಒಳ್ಳೇದಾಗ್ಲಿ, ನೋಡೋಣ ಏನಾಗುತ್ತೆ.
Thank you
ದಯವಿಟ್ಟು ಎಲ್ಲ ನೋಡಿ, ಎಲ್ಲ ಒಂಥರ ಇದು ಮಾಡಿ ದಯವಿಟ್ಟು ಇದು ಎಲ್ಲೂ ವೈರಲ್ ಮಾಡ್ದಂಗಿರಿ ದಯವಿಟ್ಟು. ಸುಮ್ಮನೆ ನನಗೆ ಬ್ಯಾಡ್ ನೇಮ್ ಬರ್ತೈತೆ ಎಲ್ಲ ಕಡೆಯಿಂದ. ಏನ್ ಮಾಡೋ ಸರ್, ಇದು ಒಂದು ಕಷ್ಟಪಟ್ಟು ಈ ತರ ಒಂದು ಸಮಾಜದಲ್ಲಿ ಇಡೀ ಅಂಡರ್ವರ್ಲ್ಡ್ ಪಿಕ್ಚರ್ ಹೆಸರು ಅಂಡರ್ವರ್ಲ್ಡ್ ನ ಕರ್ಕೊಂಡ್ಬಂದ್ ಮಾಡಿದೀನಿ. ಒಂದ್ ಮೆಸೇಜ್ಗೋಸ್ಕರ ಇಷ್ಟು ಕಷ್ಟಪಟ್ಟು ಮಾಡ್ತಾ ಇದೀನಿ ಅಂದ್ರೆ ಯಾರು ಅರ್ಥ ಮಾಡ್ಕೊಂತ ಇಲ್ಲ ಅಂದ್ರೆ ಇನ್ನೇನ್
ಅಲ್ಲ ಸರ್, ಇದನ್ನ ನೋಡ್ಕೊಂಡು ಈಗ ಮತ್ತೆ ಮುಂದೆ ಏನಾರು ದೊಡ್ಡ ಬೇರೆ ಬೇರೆ ತರ ಪ್ರಾಬ್ಲಮ್ ಬಂದ್ರೆ, ಈಗ ಯಾರೋ ಒಬ್ರು ಈಗ ಒಬ್ರು ಬಂದ್ರು ಮತ್ತೆ ಇನ್ಯಾರು.
ಸರ್? ಬರ್ತೈತೆ, ಡೇ ಒನ್ ಇಂದಾನು ಬರ್ತೈತೆ. ಡೇ ಒನ್ ಇದು ಇದು ಹೊಸ್ತಲ್ಲ ನನಗೆ, ಡೇ ಒನ್ ಇಂದಾನು ಬರ್ತೈತೆ. ನಾನು ಹೇಳಿಲ್ವಾ ಸರ್? ನಾನು ಹೇಳಿಲ್ವಾ ಅವಲೇ ನನ್ಗೆ ಏನೇ ಬಂದ್ರು ನನ್ಗೆ ಇವಾಗ ಹೊಡೆದಾಗ್ತಾ ಇದ್ದೀನಿ ಅಂದ್ರೆ ನಾನು ಮುಂದೆ ಹೋಗಿ ಮಾಡಿ ರಿಲೀಸ್.
sir, ಫಿಲಮ್ಮೇ ರೌಡಿಸಮ್ ಬಗ್ಗೆ.
ಮಾಡೇ ಮಾಡ್ತೀನಿ.
ಇರೋದ್ರಿಂದ ಹಾ ತೊಂದರೆಗಳು ಬಂದೇ ಬರುತ್ತೆ.
ಪಿಕ್ಚರೇ ರೌಡಿಸಮ್ ಅಂದಾಗ ಸರ್, ಕಾಲಿಡೋ ಮುಂಚೆಗೆ ಹತ್ತು ಸಲ ಯೋಚನೆ ಮಾಡಿದೆ ಸರ್. ಕಾಲು ಇಟ್ಬಿಟ್ಮೇಲೆ ನನ್ಗೆ ಗೊತ್ತು ಏನೋ ಒಂದು ಆಗ್ತೈತೆ ಅಂತ. ನೆವರ್ ಗಿವ್ ಅಪ್ ಸರ್. ನಾನು ಎಲ್ಲೂ ನಾನು ಎಲ್ಲೂ ಬಿಡ್ಕೊಳಲ್ಲ. ನನ್ನ ಪ್ರಾಣ ಇವತ್ತು ಹೋಯ್ತಾ ಇದ್ದಾನೆ, ನಾನು ಪಿಕ್ಚರ್ ರಿಲೀಸ್ ಮಾಡ್ಬಿಟ್ಟೆ ನಾನು ಸಾಯ್ತೀನಿ ಸರ್. ಹಂಗೊಂದ್ ವೇಳೆ ಬಂತಂದ್ರೆ ನಾನಂತೂ ಪಿಕ್ಚರ್ ರಿಲೀಸ್ ಮಾಡದೇ ಬಿಡಲ್ಲ. ಅಕ್ಕ ಅನ್ನೋ ಹೇಳ್ತೀನಿ, ಅವ್ರಿಗೆ ಯಾರು ಏನ್ ಹೇಳಿದ್ರೋ ಗೊತ್ತಿಲ್ಲ. ಪಾಪ ಇಷ್ಟು ದಿನ ನಂಗೆ ತುಂಬಾ ಅಕ್ಕ ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಯಾರು ಅವ್ರಿಗಿಂತ ಏನ್ ಹೇಳಿದ್ರು ಏನ್ ಮುಂದೆ ಗೊತ್ತಿಲ್ಲ. ಈ ತರ ಒಬ್ರೊಬ್ರಾಗಿ ಹಿಂಗ್ ಬರ್ತಾ ಇದಾರೆ ನನಗೆ. ಎಲ್ಲ ಚೆನ್ನಾಗೇ ಇದ್ದಾರೆ. ಈ ರಿಲೀಸ್ ಆಗೋ ಮೂಮೆಂಟ್ ಒಬ್ರೊಬ್ರಾಗಿ ತಿರುಗ್ತಾ ಇದ್ದಾರೆ. ನನ್ಗೆ ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ. ತಿರುಗ್ಲಿ, ಎಲ್ಲರೂ ತಿರುಗ್ಲಿ, ನನ್ಗೆ ಅದ್ರ ಬಗ್ಗೆ ಚಿಂತೆನೇ ಇಲ್ಲ ಸರ್. ನನ್ ನನ್ನ ಮನೆ ದುಡ್ಡು ತಂದಿದ್ದೀನಿ. ತಲೆ ಡಿ ಬಾಸ್ ಹೇಳ್ದಂಗೆ ತಲೆ ಹಿಡ್ದಿಲ್ಲ, ತಲೆ ಹೊಡೆದಿಲ್ಲ ಸರ್. ನಾನು ಮಾಡ್ತೀನಿ, ರಿಲೀಸ್ ಮಾಡ್ತೀನಿ.
ಸರಿ ಸರ್, ಒಳ್ಳೇದಾಯ್ತು.
Thank you sir, thank you.